ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಗುಲಾಂಬ ಹೇಗೆ ಮಾಡುವುದು ಅಂತ ನೋಡೋಣ.
ನೋಡಿ, ತುಂಬಾ ಚೆನ್ನಾಗಾಗತ್ತೆ ಇದು, ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ. ಈ ಮಾವಿನ ಸೀಸನ್ದಲ್ಲೇ ನಾವು ಇದನ್ನು ಮಾಡಿ ಇಡಬೇಕು. ಒಂದು ವರ್ಷಕ್ಕೆ ಆಗುವಷ್ಟು ಕೂಡ ನಾವು ಮಾಡಿ ಇಡ್ಬೋದು. ನಾನಿಲ್ಲಿ 2 ಮಾವಿನಕಾಯಿ ಇದನ್ನು ಮಾಡಿ ತೋರಿಸ್ತಾ ಇರೋದು ನಿಮಗೆ. ನೋಡಿ, ನಾನಿಲ್ಲಿ 2 ಮಾವಿನಕಾಯನ್ನು ತೊಗೊಂಡಿದ್ದೇನೆ. ಇದಕ್ಕೆ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲವೂ ತೆಗೆದ್ಬಿಟ್ಟು ಈಗ ಇದನ್ನು ತುರಿಯೋ ಮಣಿಯಿಂದ ಈಗ ನಾನು ಇದನ್ನು ತುರಿತಾ ಇರೋದು. ನೋಡಿ, ಸ್ವಲ್ಪ ನಿಧಾನಕ್ಕೆ ನಾವು ಇದನ್ನು ನೀಟಾಗಿ ತುರಿಬೇಕು. ನೋಡಿ, ಇಲ್ಲಿ ಈ ಥರ ಆಗತ್ತೆ ಅದು. ಈಗ 2 ಮಾವಿನಕಾಯಿಯನ್ನು ನಾನು ಇಲ್ಲಿ ಚೆನ್ನಾಗಿ ತುರಿತಾ ಇರೋದು. ನೋಡಿ, ಎರಡೂ ನಾನಿಲ್ಲಿ ತುರಿದು ಇಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಬಟ್ಲದಷ್ಟು ಸಕ್ಕರೆ. ನೋಡಿ, ಸರಿಯಾದ ಅಳತೆಯಲ್ಲಿ ನಾವು ಮಾವಿನಕಾಯಿಯನ್ನು ತುರಿದಿರುವುದನ್ನು ಒಂದು ಬಟ್ಲದಷ್ಟು ಆಗುತ್ತಲ್ಲ, ಅದಕ್ಕೆ ಸಮವಾಗಿಯೇ ನಾವು ಸಕ್ಕರೆಯನ್ನು ತಗೋಬೇಕಾಗತ್ತೆ. ನಾನು ಒಂದು ಬಟ್ಲದಷ್ಟು ಆಗಿದೆ, ಅದಕ್ಕೆ ನಾನು ಒಂದು ಬಟ್ಲದಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ನಾವು ಸಕ್ಕರೆ ತೊಯ್ಯುವಷ್ಟು ಮಾತ್ರ ನಾವು ನೀರನ್ನು ಹಾಕಬೇಕಾಗತ್ತೆ. ನೋಡಿ, ನೀರನ್ನು ಹಾಕಿ ನಾವು ಈಗ ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ನಿಧಾನಕ್ಕೆ ಸಕ್ಕರೆ ಕರಗೋವರೆಗೂ ತಿರುತ್ತಾನೇ ಇರಬೇಕು. ನೋಡಿ, ಇವಾಗ ನಾವು ಒಂದೆಳೆ ಪಾಕವನ್ನು ಮಾಡ್ಕೋಬೇಕಾಗತ್ತೆ ಫಸ್ಟು. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಒಂದು 5ರಿಂದ 10 ನಿಮಿಷದವರೆಗೂ ಕೂಡ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಕುದ್ದಿದೆ. ಒಂದೆಳೆ ಪಾಕ ಬಂದಿದ ನಂತರ ನಾವು ತುರಿದಿಟ್ಟಿರುವ ಮಾವಿನಕಾಯಿಯನ್ನು ಇದಕ್ಕೆ ಹಾಕಬೇಕು. ನೋಡಿ, ಈಗ ಮಾವಿನಕಾಯಿ ಹಾಕಿದ ನಂತರ ಮತ್ತೆ ಅದು ಎಲ್ಲವೂ ಚೆನ್ನಾಗಿ ನೀರು ಬಿಡುತ್ತೆ. ಮಾವಿನಕಾಯಿ ಇದು ಎಲ್ಲವೂ ಹಸಿ ವಾಸನೆ ಹೋಗಬೇಕು. ಅದಕ್ಕೆ ಇದು ನಾವು ಈಗ ಒಂದೆಳೆ ಪಾಕದಲ್ಲೇ ಮಾವಿನಕಾಯಿ ತುರಿದಿರುವ ಮಾವಿನಕಾಯಿಯನ್ನು ಹಾಕಿದ್ದೇವಲ್ಲ, ಈಗ ಮತ್ತೆ ಅದು ಮಾವಿನಕಾಯಿ ಎಲ್ಲವೂ ಚೆನ್ನಾಗಿ ನೀರು ಬಿಡುತ್ತೆ. ನೋಡಿ, ಇವಾಗ ಇದು ನೀರು ಬಿಟ್ಟಿದೆ ಅಲ್ಲ, ಈಗ ಇದನ್ನು ನಾವು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದಿಸ್ಬೇಕು. ಮತ್ತೆ ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ನೋಡಿ, ಸ್ವಲ್ಪ ಹಾಗೆ ನಾವು ತಿರುತ್ತಾನೇ ಇರಬೇಕು. ಆದಷ್ಟು ನಾವು ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇದು ನಾವು ಒಂದು 10 ನಿಮಿಷನಾದರೂ ಕುದಿಸ್ಬೇಕಾಗತ್ತೆ. ಎಲ್ಲವೂ ನೀರಿನ ಅಂಶ ಎಲ್ಲವೂ ಹೋಗಬೇಕು. ನಾವು ಒಂದು ವರ್ಷ ಇಡ್ತೇವಲ್ಲ, ಹಾಗಾಗಿ ಇದಕ್ಕೆ ಸ್ವಲ್ಪ ನೀರಿನ ಅಂಶ ಇಲ್ಲದ ಹಾಗೆ ನಾವು ಈಗ ಕುದಿಸ್ಬೇಕು. ನೋಡಿ, ಈಗ ಸ್ವಲ್ಪ ಗಟ್ಟಿಯಾಗಿದೆಯಲ್ಲ, ಇನ್ನೂ ಒಂದು 2 ನಿಮಿಷನಾದರೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಎಲ್ಲವೂ ಇನ್ನೂ ಗಟ್ಟಿಯಾಗಿ ಬರಬೇಕು. ನೋಡಿ, ಈ ಥರ ಇದು ಗಟ್ಟಿ ಬರಬೇಕು.
ನೋಡಿ, ಸ್ವಲ್ಪವೂ ಅದು ಪಾತ್ರೆಗೆಲ್ಲ ಅಂಟಿಲ್ಲ, ಆ ಥರ ಬಿಡಬೇಕು. ಈಗ ಇದು ಸರಿಯಾಗಿ ಕುದ್ದಿದೆ, ತುಂಬಾ ಚೆನ್ನಾಗಾಗಿದೆ. ಈ ಥರ ನೀವು ಮಾವಿನಕಾಯಿ ಗುಲಾಮನ್ನು ಮಾಡಿ ನೋಡಿ, ತುಂಬಾ ಚೆನ್ನಾಗಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.